ಜೀವನದಲ್ಲಿ ಅನೇಕ ಸಂಬಂಧಗಳನ್ನು ಹೊಂದಿರುವುದು ಅನಿವಾರ್ಯವಲ್ಲ, ಆದರೆ ನೀವು ಹೊಂದಿರುವ ಸಂಬಂಧಗಳಲ್ಲಿ ಜೀವನವನ್ನು ಹೊಂದಿರುವುದು ಮುಖ್ಯ. ಜೀವನದಲ್ಲಿ ಪ್ರತಿ ಬೆಳಿಗ್ಗೆ ಕೆಲವು ಪರಿಸ್ಥಿತಿಗಳನ್ನು ತರುತ್ತದೆ ಮತ್ತು ಪ್ರತಿ ಸಂಜೆ ನಿಮಗೆ ಕೆಲವು ಅನುಭವಗಳನ್ನು ನೀಡುತ್ತದೆ. ಜೀವನದಲ್ಲಿ ಬಿರುಗಾಳಿಗಳು ಸಹ ಅಗತ್ಯ. ಆಗ ಮಾತ್ರ ಯಾರು ಬಿಟ್ಟುಕೊಡುವ ಮೂಲಕ ತಪ್ಪಿಸಿಕೊಳ್ಳುತ್ತಾರೆ ಮತ್ತು ಯಾರು ಕೈ ಹಿಡಿಯುತ್ತಾರೆ ಎಂದು ನಮಗೆ ತಿಳಿಯುತ್ತದೆ. ವ್ಯತ್ಯಾಸವೆಂದರೆ ಆಲೋಚನೆಯಲ್ಲಿ ಮಾತ್ರ. ಇಲ್ಲದಿದ್ದರೆ ಸಮಸ್ಯೆಗಳು ನಿಮ್ಮನ್ನು ಬಲಶಾಲಿಗಳನ್ನಾಗಿ ಮಾಡಲು ಬಂದಿವೆ, ದುರ್ಬಲರನ್ನಾಗಿ ಮಾಡುವುದಿಲ್ಲ. ನೀವು ಒಂಟಿಯಾಗಿದ್ದರೆ ನಿಮ್ಮ ಆಲೋಚನೆಗಳನ್ನು ನಿಯಂತ್ರಿಸಿ ಮತ್ತು ನೀವು ಇತರರೊಂದಿಗಿದ್ದರೆ ನಿಮ್ಮ ನಾಲಿಗೆಯನ್ನು ನಿಯಂತ್ರಿಸಿ. ಯಾವುದೇ ಸಂಬಂಧವೂ ಆಯ್ಕೆಯಿಂದ ರೂಪುಗೊಳ್ಳುವುದಿಲ್ಲ, ಯಾಕೆಂದರೆ ನೀವು ಯಾರನ್ನು ಯಾವಾಗ ಭೇಟಿಯಾಗುತ್ತೀರಿ ಎಂದು ದೇವರಿಗೆ ತಿಳಿದಿದೆ. ನಿಮ್ಮ ತಾಯಿಯ ಗೌರವಕ್ಕಾಗಿ ಹೋರಾಡುವವರು ನೀವೇ. ನೀವು ಎಂದಾದರೂ ಒಂಟಿಯಾಗಿರಬೇಕಾದರೆ ಹಾಗೆ ಮಾಡಿ, ಆದರೆ ಯಾರ ಮುಂದೆಯೂ ನಿಮ್ಮನ್ನು ಮುರಿಯಲು ಬಿಡಬೇಡಿ, ಯಾಕೆಂದರೆ ನೀವು ನಿಮ್ಮನ್ನು ಗೌರವಿಸಿದಾಗ ಮಾತ್ರ ನೀವು ಇತರರಿಂದ ಗೌರವವನ್ನು ಪಡೆಯುತ್ತೀರಿ. ನಿಮ್ಮ ಹೃದಯ ಶುದ್ಧವಾಗಿದ್ದರೆ ಮತ್ತು ನಿಮ್ಮ ಉದ್ದೇಶಗಳು ಸರಿಯಾಗಿದ್ದರೆ ನಂಬಿಕೆಯನ್ನು ಹೊಂದಿ. ದೇವರು ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯ ಮಾಡುತ್ತಾನೆ. ಯಾರನ್ನೂ ಕುರುಡಾಗಿ ನಂಬಬೇಡಿ, ಯಾಕೆಂದರೆ ಜಗತ್ತು ಅಷ್ಟು ಒಳ್ಳೆಯದಲ್ಲ. ನಿಮ್ಮ ನಂಬಿಕೆಯನ್ನು ಉಳಿಸಿಕೊಳ್ಳಲು ಅದಿಲ್ಲ. ಎಲ್ಲವೂ ನಿಧಾನವಾಗಿ ಕೊನೆಗೊಳ್ಳುತ್ತದೆ, ನೀವು ಅದನ್ನು ಅರಿತುಕೊಳ್ಳುತ್ತೀರಿ. ಇದ್ದಕ್ಕಿದ್ದಂತೆ ಕಷ್ಟದ ಸಮಯವು ಪ್ರಪಂಚದ ಶ್ರೇಷ್ಠ ಜಾದೂಗಾರನಂತೆ ತೋರುತ್ತದೆ, ಯಾಕೆಂದರೆ ಅದು ನಿಮ್ಮ ಶತ್ರುಗಳ ಮುಖಗಳಿಂದ ಮುಖವಾಡವನ್ನು ಒಂದು ಕ್ಷಣದಲ್ಲಿ ತೆಗೆದುಹಾಕುತ್ತದೆ. ತಪ್ಪು ಎಂದರೆ ಜೀವನದ ಒಂದು ಪುಟ, ಆದರೆ ಸಂಬಂಧವು ಇಡೀ ಪುಸ್ತಕ. ನೀವು ಅದನ್ನು ಓದಿದಾಗ ತಪ್ಪಿನ ಪುಟವನ್ನು ಹರಿದು ಹಾಕಿ, ಆದರೆ ಪೆನ್ನಿನಿಂದ. ಇಡೀ ಪುಸ್ತಕವನ್ನು ಒಂದು ಕಿರಣಕ್ಕಾಗಿ ಪಕ್ಕಕ್ಕೆ ಬಿಡಬೇಡಿ. ಅದು ಸೂರ್ಯನಾಗಿರಲಿ ಅಥವಾ ನಿರೀಕ್ಷೆಯಾಗಿರಲಿ, ಜೀವನದ ಎಲ್ಲಾ ವಿಷಯಗಳು. ತಾಳ್ಮೆ ಮತ್ತು ಸತ್ಯತೆಯು ಅಂತಹ ವಾಹನವಾಗಿದೆ, ಅದು ಎಂದಿಗೂ ತನ್ನ ಧ್ವನಿಯನ್ನು ಕಳೆದುಕೊಳ್ಳುವುದಿಲ್ಲ. ಅದು ಯಾರ ಪಾದಗಳ ಕೆಳಗೆ ಬೀಳಲು ಬಿಡುವುದಿಲ್ಲ, ಯಾರ ಕಣ್ಣುಗಳಲ್ಲಿಯೂ ಬೀಳುವುದಿಲ್ಲ. ಒಂಟಿಯಾಗಿ ನಡೆಯುವುದು ಮತ್ತು ಮುಂದೆ ಸಾಗುವುದು ಸುಲಭವಲ್ಲ, ಆದರೆ ನೀವು ಬಿಟ್ಟುಕೊಡದಿದ್ದರೆ, ನೀವು ನಿಮ್ಮನ್ನು ನಿಮ್ಮದಾಗಿಸಿಕೊಂಡರೆ ನೀವು ಅಂತಿಮವಾಗಿ ದೊಡ್ಡ ಯಶಸ್ಸನ್ನು ಸಾಧಿಸುವಿರಿ. ಒಂಟಿಯಾಗಿ ನಡೆಯುವುದು ತುಂಬಾ ಕಷ್ಟ, ತುಂಬಾ ಕಷ್ಟ. ಆದರೆ ಏಕಾಂಗಿಯಾಗಿ ಕೈಗೊಳ್ಳುವ ಪ್ರತಿಯೊಂದು ಕೆಲಸವೂ ನಿಮ್ಮ ಸಂಕಲ್ಪವನ್ನು ಬಲಪಡಿಸುತ್ತದೆ ಮತ್ತು ನಿಮ್ಮ ವ್ಯಕ್ತಿತ್ವವನ್ನು ಹೆಚ್ಚಿಸುತ್ತದೆ. ಶ್ರೀಕೃಷ್ಣ ಪರಮಾತ್ಮನು ಹೇಳುವುದೇನೆಂದರೆ, ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನ ಸ್ವಂತ ಯುದ್ಧವನ್ನು, ತನ್ನದೇ ಆದ ಹಾದಿಯನ್ನು, ಜನರ ಕಹಿ ಮತ್ತು ಚುಚ್ಚುವ ನೋವನ್ನು ಏಕಾಂಗಿಯಾಗಿ ಎದುರಿಸುತ್ತಿದ್ದಾನೆ. ಅವನು ತನ್ನದೇ ಆದ ಹಾದಿಯನ್ನು ಅನುಸರಿಸುತ್ತಿದ್ದಾನೆ. ಮುಂದೆ ಹೋಗಿ ಮತ್ತು ಮುಂದುವರಿಯಿರಿ. ನಾನು ಖಂಡಿತವಾಗಿಯೂ ನಿಮ್ಮನ್ನು ಬೆಂಬಲಿಸುತ್ತೇನೆ. ಜೀವನವು ಹಣ ಸಂಪಾದಿಸುವುದರ ಬಗ್ಗೆ ಅಲ್ಲ. ನಾನು ಕ್ಷಮೆಯಾಚಿಸುತ್ತೇನೆ. ಅಂತ್ಯಕ್ರಿಯೆ ಮೆರವಣಿಗೆಯಲ್ಲಿ ಜನಸಮೂಹವು ಗಳಿಕೆ ಹೇಗಿತ್ತು ಎಂಬುದನ್ನು ಬಹಿರಂಗಪಡಿಸುತ್ತದೆ, ಆದರೆ ಸತ್ಯವು ಅವರಿಗೆ ಮಾತ್ರ ಕಹಿಯಾಗಿದೆ. ಸುಳ್ಳಿನ ಮೇಲೆ ಬದುಕಲು ಒಗ್ಗಟ್ಟಿದವರಿಗೆ ಜೀವನದಲ್ಲಿ ಗೆಲ್ಲಲು ಹಠಮಾರಿತನ ಬೇಕು, ಕಳೆದುಕೊಳ್ಳಲು ಭಯ ಸಾಕು. ನಂಬಿಕೆಯನ್ನು ಹೊಂದಿ. ನಾವು ಯಾರಿಗಾದರೂ ಒಳ್ಳೆಯದನ್ನು ಮಾಡುವಾಗ ನಮಗೂ ಸಹ ಏನಾದರೂ ಒಳ್ಳೆಯದು ನಡೆಯುತ್ತಿದೆ. ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವುದು ಒಂದು ಸಾಮರ್ಥ್ಯವಲ್ಲ, ನಿರ್ಧಾರ ತೆಗೆದುಕೊಂಡು ಅದನ್ನು ಸರಿಯಾಗಿ ಸಾಬೀತುಪಡಿಸುವುದು ಒಂದು ಸಾಮರ್ಥ್ಯ.
ಕುದಿಯುತ್ತಿರುವ ನೀರಿನಲ್ಲಿ ನೆರಳು ಎಂದಿಗೂ ಗೋಚರಿಸುವುದಿಲ್ಲ. ತೊಂದರೆಗೊಂಡ ತಾಯಿ ಪರಿಹಾರವಲ್ಲ. ಶಾಂತವಾಗಿ ನೋಡಿ ಮತ್ತು ನೋಡಿ, ನಿಮ್ಮ ಎಲ್ಲಾ ಸಮಸ್ಯೆಗಳಿಗೂ ನೀವು ಪರಿಹಾರವನ್ನು ಕಂಡುಕೊಳ್ಳುತ್ತೀರಿ. ಜಗತ್ತಿನಲ್ಲಿ ಯಾರೂ ಪರ್ಫೆಕ್ಟ್ ಇಲ್ಲ. ಆದ್ದರಿಂದ ಕೆಲವು ಅತಿಥಿ ಪಾತ್ರಗಳನ್ನು ನಿರ್ಲಕ್ಷಿಸಿ ಮತ್ತು ಸಂಬಂಧಗಳನ್ನು ಕಾಪಾಡಿಕೊಳ್ಳಿ. ಯಾರಾದರೂ ಯಾರೊಂದಿಗಾದರೂ ಸಂಬಂಧವನ್ನು ಕೊನೆಗೊಳಿಸಲು ಬಯಸಿದಾಗ ಅವರು ಮಾಡುವ ಮೊದಲ ಕೆಲಸ ತಮ್ಮ ನಾಲಿಗೆಯ ಮಧುರತೆಯನ್ನು ತೆಗೆದುಹಾಕುವುದು. ಕಣ್ಣಿನಲ್ಲಿ ಬಹಳಷ್ಟು ನಿದ್ದೆಯಿರುತ್ತದೆ, ಆದರೆ ನಿದ್ದೆ ಮಾಡಬೇಡಿ. ಇದು ಏನಾದರೂ ಮಾಡುವ ಸಮಯ. ಯಾವುದೇ ಮೂಲೆಯಿಲ್ಲ. ಶ್ರೀಕೃಷ್ಣ ಹೇಳುತ್ತಾನೆ, ಯಾರ ಅನುಪಸ್ಥಿತಿಯಲ್ಲೂ ಅಥವಾ ಯಾರ ಪ್ರಭಾವದಲ್ಲೂ ಬದುಕಬೇಡಿ. ಈ ಜೀವನವು ನಿಮ್ಮದು. ನಿಮ್ಮ ಸ್ವಂತ ಸ್ವಭಾವದಲ್ಲಿ ನಿಮ್ಮ ಸಂಬಂಧವನ್ನು ಜೀವಿಸಿ. ಕೆಲವೊಮ್ಮೆ ಮಾತೃದೇವಿಯನ್ನು ಸ್ತುತಿಸಿ, ಕೆಲವೊಮ್ಮೆ ಅವಳನ್ನು ಸ್ವೀಕರಿಸಿ. ಮೌನವಾಗಿರುವುದು ಆಧ್ಯಾತ್ಮಿಕ ಅಭ್ಯಾಸ ಮತ್ತು ಚಿಂತನಾಶೀಲವಾಗಿ ಮಾತನಾಡುವುದು ಇನ್ನೊಂದು. ಇವತ್ತು ಸ್ಪಷ್ಟವಾಗಿ ಮತ್ತು ನೇರವಾಗಿ ಮಾತನಾಡುವ ವ್ಯಕ್ತಿ ಕಠಿಣ ಮತ್ತು ಹೇಡಿಯಾಗಿರಬಹುದು, ಆದರೆ ಅಂತಹ ವ್ಯಕ್ತಿ ಎಂದಿಗೂ ಯಾರನ್ನೂ ಮೋಸಗೊಳಿಸುವುದಿಲ್ಲ. ಏನು ಸ್ವೀಕರಿಸಿದರೂ ಸಾಕು. ಈ ಎರಡು ಪದಗಳಲ್ಲಿ ಅಪಾರ ಸಂತೋಷವಿದೆ. ನಿಮ್ಮ ಕಾರ್ಯಗಳನ್ನು ಬಹಳ ಎಚ್ಚರಿಕೆಯಿಂದ ಮಾಡಿ, ಯಾಕೆಂದರೆ ಎರಡೂ ಯಾರ ಆಶೀರ್ವಾದಗಳೂ ಖಾಲಿಯಾಗಿಲ್ಲ, ಯಾರ ಶಾಪವೂ ಹೌದು. ಈ ಜಗತ್ತು ತೋಳಗಳ ಕಾಡಾಗಿದ್ದರೆ ನೀವು ಅವರಲ್ಲಿ ಒಬ್ಬನಲ್ಲ ಎಂಬುದನ್ನು ಯಾವಾಗಲೂ ನೆನಪಿರಲಿ. ನೀವು ತೋಳಗಳ ರಾಜ. ಬೇಟೆಯನ್ನು ಹುಡುಕುತ್ತಿರುವ ತೋಳು ತನ್ನ ಬೇಟೆಯನ್ನು ಕೊಂದ ತೋಳಗಳಿಗಿಂತ ಹೆಚ್ಚು ಹಸಿದಾಗಿರುತ್ತದೆ. ನೀವು ಬೇಟೆಯನ್ನು ಕೊಂದಿದ್ದರೆ ನೀವು ಈ ತೋಳಿನಂತೆ ತನ್ನ ಬೇಟೆಗಾಗಿ ಹಸಿದಾಗಿರಬೇಕು. ನಾನು ಅದರ ಮನಸ್ಸನ್ನು ವೇಗವಾಗಿ ಕುಗ್ಗಿಸುತ್ತಿದ್ದೇನೆ. ಹಸಿವನ್ನು ಹೇಗೆ ಪೂರೈಸುವುದು ಮತ್ತು ಈ ಹಸಿವು ಸಫಲತೆಯ ಹಸಿವು, ಇತರರಿಗಿಂತ ವಿಭಿನ್ನವಾದ ಕೆಲಸ ಮಾಡುವ ಹಸಿವು. ಜನರ ಟೀಕೆಯಿಂದಾಗಿ ನಿಮ್ಮ ಹಾದಿಯನ್ನು ಬದಲಾಯಿಸಬೇಡಿ, ಯಾಕೆಂದರೆ ಸಫಲತೆ ಎಲ್ಲರಿಂದಲೂ ಅಲ್ಲ, ಧೈರ್ಯದಿಂದ ಬರುತ್ತದೆ. ಜೀವನದಲ್ಲಿ ನಿಮ್ಮನ್ನು ತಡೆಯಲು ಯಾರಾದರೂ ಇದ್ದರೆ ಅವನಿಗೆ ಕೃತಜ್ಞರಾಗಿರಿ, ಯಾಕೆಂದರೆ ತೋಟಗಾರರ ಕೊರತೆ ಇರುವವರು ತಾಯಿಯಿಂದ ಹುಟ್ಟಿದವರು ಬೇಗನೆ ನಾಶಪಡುತ್ತಾರೆ. ತಾಯಿಯಿಂದ ಹುಟ್ಟಿದವರ ಬಗ್ಗೆ ಜಾಗರೂಕರಾಗಿರಿ. ಬುದ್ಧಿವಂತರು ಎಂದಿಗೂ ಇತಿಹಾಸವನ್ನು ಇಟ್ಟುಕೊಳ್ಳುವುದಿಲ್ಲ. ಅವರು ಇತಿಹಾಸವನ್ನು ಓದಲು ಮಾತ್ರ ಉದ್ದೇಶಿಸಲ್ಪಟ್ಟಿದೆ. ಇತಿಹಾಸವು ಹುಚ್ಚರ ಮಾರ್ಗ. ಜೀವನದಲ್ಲಿ ಈ ಎರಡು ಜನರಿಂದ ಯಾವಾಗಲೂ ದೂರವಿರಿ. ಕಾರ್ಯರತರು, ಒಬ್ಬರು ಕಾರ್ಯರತರಾಗಿ ನಟಿಸುತ್ತಾರೆ ಮತ್ತು ಇನ್ನೊಬ್ಬರು ದುರಹಂಕಾರಿಗಳಾಗಿರುತ್ತಾರೆ. ಯಾಕೆಂದರೆ ತಮ್ಮನ್ನು ಕಾರ್ಯರತರಾಗಿ ತೋರಿಸಿಕೊಳ್ಳುವ ವ್ಯಕ್ತಿ ತಮ್ಮ ಇಚ್ಛೆಯಂತೆ ಮಾತನಾಡುತ್ತಾರೆ ಮತ್ತು ದುರಹಂಕಾರಿ ವ್ಯಕ್ತಿ ಸ್ವಂತ ಲಾಭಕ್ಕಾಗಿ ನೆನಪಿಸಿಕೊಳ್ಳುತ್ತಾರೆ. ಯಾರನ್ನಾದರೂ ಮೋಸಗೊಳಿಸುವುದರಿಂದ ನೀವು ಮೋಸಗಾರರಾಗಿದ್ದೀರಿ ಎಂದು ಭಾವಿಸಬೇಡಿ. ಒಬ್ಬ ವ್ಯಕ್ತಿ ಇತರರ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದಾನೆ ಎಂದು ಯೋಚಿಸಿ. ಅದು ಮಾನವ ಸ್ವಭಾವ. ನೀವು ಅವನಿಗೆ ಒಂದು ಸಲ ಸಹಾಯ ಮಾಡದಿದ್ದರೆ ಅವನು ಹಿಂದೆ ಅವನಿಗೆ ನೀಡಿದ ಎಲ್ಲಾ ಸಹಾಯವನ್ನು ಮರೆತು ಬಿಡುತ್ತಾನೆ. ದುರಹಂಕಾರದ ಬಗ್ಗೆ ಕೆಟ್ಟ ವಿಷಯವೇನೆಂದರೆ ಅದು ಇನ್ನೊಬ್ಬ ವ್ಯಕ್ತಿಗೆ ತಾನು ತಪ್ಪು ಮಾಡಿದ್ದೇನೆ ಎಂದು ಅರಿವಾಗಲು ಬಿಡುವುದಿಲ್ಲ. ಸಮಸ್ಯೆಗಳಿಗೆ ಯಾವುದೇ ಗಾತ್ರವಿಲ್ಲ ಎಂಬುದನ್ನು ಯಾವಾಗಲೂ ನೆನಪಿರಲಿ. ನೀವು ಅವುಗಳನ್ನು ಪರಿಹರಿಸುವ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವುಗಳು ದೊಡ್ಡವಾಗುತ್ತವೆ ಅಥವಾ ಚಿಕ್ಕವಾಗುತ್ತವೆ.
ಒಬ್ಬ ವ್ಯಕ್ತಿ ಮೋಸಗೊಳಿಸುವುದಿಲ್ಲ, ಆದರೆ ಅವನು ಇತರರಿಂದ ಬಯಸುವ ನಿರೀಕ್ಷೆಗಳನ್ನು ನೀಡುತ್ತಾನೆ. ಜೀವನದಲ್ಲಿ ನೀವು ಸಹಿಸುವಷ್ಟು ತೊಂದರೆಯನ್ನು ಮಾತ್ರ ಯಾರಿಗಾದರೂ ನೀಡಿ, ಯಾಕೆಂದ್ರೆ ತೊಂದರೆ ಕೊಡುವುದು ಖುಷಿ ನೀಡುತ್ತದೆ, ಆದರೆ ಅದು ನಿಮ್ಮ ಸ್ವಂತ ತಪ್ಪಾದಾಗ, ಕಷ್ಟವಾದಾಗ ಅದು ನಿಮ್ಮನ್ನು ಅಳಲು ಮಾಡುತ್ತದೆ. ಜೀವನದಲ್ಲಿ ಯಾರೂ ತಮ್ಮನ್ನು ತಾವು ಬದಲಾಯಿಸಿಕೊಳ್ಳುವುದಿಲ್ಲ. ಜೀವನದಲ್ಲಿ ಕೆಲವರು ವ್ಯಕ್ತಿಯನ್ನು ಬದಲಾಯಿಸಲು ಪ್ರಯತ್ನಿಸುವ ಹಾಸ್ತಗಳನ್ನು ಎದುರಿಸುತ್ತಾರೆ. ಯಾರ ಮುಂದೆಯೂ ಬೀಳುವುದರಿಂದ ನಿಮಗೆ ಗೌರವ ಅಥವಾ ಪ್ರೀತಿ ಸಿಗುವುದಿಲ್ಲ. ಆದ್ದರಿಂದ ಯಾವಾಗಲೂ ನಿಮ್ಮ ಸ್ವಾಭಿಮಾನವನ್ನು ಕಾಪಾಡಿಕೊಳ್ಳಿ. ನಿಮಗೆ ಸಾಮರ್ಥ್ಯವಿದ್ದರೆ ಅದು ತಾನಾಗಿಯೇ ನಿಮಗೆ ಬರುತ್ತದೆ. ಇದು ನನ್ನ ತಪ್ಪು ಮತ್ತು ಬೇರೆಯೊಬ್ಬರ ತಪ್ಪು ಎಂದು ಭಾವಿಸಿ ಕೋಪ ಮಾಡಬೇಡಿ. ಇದು ಶತಮಾನಗಳಿಂದ ಇದೆ ಮತ್ತು ಎಣ್ಣೆ ಉರಿಯುತ್ತಿದೆ, ಆದರೆ ಜನರು ದೀಪ ಉರಿಯುತ್ತಿದೆ ಎಂದು ಹೇಳುತ್ತಾರೆ. ನಿಮ್ಮ ಕನಸುಗಳು ದೊಡ್ಡವಾಗಿದ್ದರೆ ನಿಮ್ಮ ಹೋರಾಟಗಳು ಅವು ಹೇಗೆ ಚಿಕ್ಕವಾಗಲು ಸಾಧ್ಯ? ಯಾರಾದರೂ ನಿಮ್ಮ ನಂಬಿಕೆಯನ್ನು ಮುರಿಸಿದರೆ ಅವರಿಗೆ ಧನ್ಯವಾದಗಳು, ಯಾಕೆಂದರೆ ನೀವು ಕಲಿಯಬೇಕಾದದ್ದು ಅದೇ. ಯಾರನ್ನಾದರೂ ನಂಬುವುದು ತುಂಬಾ ಚಿಂತನಾಶೀಲವಾಗಿರಬೇಕು. ಈ ವ್ಯಕ್ತಿ ತುಂಬಾ ಸ್ವಾರ್ಥಿಯಾಗಿದ್ದಾನೆ. ಅವನು ಯಾರನ್ನಾದರೂ ಇಷ್ಟಪಟ್ಟಾಗ ಅವನು ಅವರ ಕೆಟ್ಟದನ್ನು ನೋಡುವುದಿಲ್ಲ ಮತ್ತು ಅವನು ಯಾರನ್ನಾದರೂ ಇಷ್ಟಪಡದಿದ್ದಾಗ ಅವನು ಅವರ ಒಳ್ಳೆಯದನ್ನು ನೋಡುವುದಿಲ್ಲ. ನಾಯಿ ಅದೇ ಸ್ಥಳದಲ್ಲಿ ಸುತ್ತುತ್ತದೆ. ಅದು ಗೌರವವಾಗಲಿ ಅಥವಾ ದ್ರೋಹವಾಗಲಿ ಅದು ನಿಮ್ಮನ್ನು ಎಂದಿಗೂ ಬಿಡುವುದಿಲ್ಲ ಮತ್ತು ಶಾಪವು ಹಿಂಬಾಲಿಸುವುದಿಲ್ಲ. ನೀವು ತಪ್ಪು ಮಾಡಿದರೆ ಏನಾಗುತ್ತದೆ ಎಂದು ಭಯಪಡಬೇಡಿ. ತಪ್ಪುಗಳ ಮೂಲಕವೇ ನೀವು ಕಲಿಯುತ್ತೀರಿ. ನಿಮ್ಮ ಸ್ವಂತ ಅನುಭವ ಬರುತ್ತದೆ. ನೀವು ಸೋತರೆ ನೀವು ಕಲಿಯುತ್ತೀರಿ ಮತ್ತು ನೀವು ಗೆದ್ದರೆ ನೀವು ಕಲಿಯುತ್ತೀರಿ. ಬಹಳ ಬಾರಿ ಜನರು ನನಗೆ ಕೆಟ್ಟ ಸಮಯ ಇದೆ ಎಂದು ಹೇಳುತ್ತಾರೆ. ಏನು ಮಾಡಬೇಕೆಂದು ಅರ್ಥವಾಗುತ್ತಿಲ್ಲ. ನನ್ನ ಕೆಟ್ಟ ಸಮಯಗಳನ್ನು ಒಳ್ಳೆಯ ಸಮಯಗಳಾಗಿ ಬದಲಾಯಿಸುವುದು ಹೇಗೆ? ಆದ್ದರಿಂದ ಕೆಟ್ಟ ಸಮಯದಲ್ಲಿ ನೀವು ಮಾಡಬೇಕಾದ ಒಂದು ಕೆಲಸವಿದೆ ಮತ್ತು ಬಹಳಷ್ಟು ಜನರು ಇದನ್ನು ಮಾಡುವುದನ್ನು ನಿಲ್ಲಿಸುತ್ತಾರೆ. ಈ ಕಥೆಯ ಮೂಲಕ ಅದನ್ನು ಅರ್ಥೈಸಿಕೊಳ್ಳೋಣ. ಒಂದು ಕಾಲದಲ್ಲಿ ಒಬ್ಬ ಬಡ ರೈತನಿದ್ದನು. ಅವನು ಬಡವ, ಶ್ರಮಿಷ್ಠ ಮತ್ತು ಸಂತೋಷವಾಗಿದ್ದನು. ಅವನು ಪ್ರತಿ ಬೆಳಿಗ್ಗೆ ಎದ್ದು ಕೇವಲ 10 ನಿಮಿಷಗಳ ಕಾಲ ದೇವರನ್ನು ಪ್ರಾರ್ಥಿಸುತ್ತಿದ್ದನು. ಅವನು ರೈತನೊಂದಿಗೆ ದೇವಸ್ಥಾನಕ್ಕೆ ಹೋಗುತ್ತಿದ್ದನು, ಕೈ ಮುಗಿದು ಪ್ರಾರ್ಥಿಸುತ್ತಿದ್ದನು. ರೈತನ ಹೆಂಡತಿಯೂ ಸಹ ಅವನಿಗೆ ಸಹಾಯ ಮಾಡುತ್ತಿದ್ದಳು. ಪ್ರತಿದಿನ ಅವನು ರೈತನೊಂದಿಗೆ ದೇವಸ್ಥಾನಕ್ಕೆ ಹೋಗುತ್ತಿದ್ದನು, ಪ್ರಾರ್ಥಿಸುತ್ತಿದ್ದನು ಮತ್ತು ಅವನ ಹೊಲಗಳಲ್ಲಿ ಕೆಲಸ ಮಾಡುತ್ತಿದ್ದನು. ಅವನ ಜೀವನವು ತುಂಬಾ ಚೆನ್ನಾಗಿ ನಡೆಯುತ್ತಿತ್ತು. ಅವನಿಗೆ ಕಷ್ಟಪಟ್ಟು ಸಂಪಾದಿಸಿದ ಹಣದ ಬಗ್ಗೆ ಬಹಳಷ್ಟು ತಿಳಿದಿರಲಿಲ್ಲ. ಆದರೆ ಅದರಲ್ಲಿ ಸ್ವಲ್ಪ ಭಾಗವನ್ನು ಅವನು ಜನರ ಕಲ್ಯಾಣಕ್ಕಾಗಿ ಬಳಸಿದನು. ಒಂದು ಸಲ ಅವನ ಹಳ್ಳಿಗೆ ಒಂದು ಕಾಯಿಲೆ ಬಂದಿತು. ರೈತನ ಒಬ್ಬನೇ ಮಗನಿಗೆ ವಿಮೆಯಾಗಿತ್ತು. ಆ ಕಾಯಿಲೆಗೆ ಚಿಕಿತ್ಸೆ ಮಾಡಲು ಹಳ್ಳಿಯಲ್ಲಿ ಒಳ್ಳೆಯ ವೈದ್ಯರಿರಲಿಲ್ಲ. ಅವನು ಹುಡುಗನನ್ನು ಹತ್ತಿರದ ನಗರದ ಆಸ್ಪತ್ರೆಗೆ ಕರೆದುಕೊಂಡು ಹೋದನು. ಚಿಕಿತ್ಸೆಯು ತುಂಬಾ ದುಬಾರಿಯಾಗಿತ್ತು ಮತ್ತು ಬಡ ರೈತನಿಗೆ ಆಸ್ಪತ್ರೆಯ ವೈದ್ಯರ ಶುಲ್ಕ ಮತ್ತು ಔಷಧಿಗಳನ್ನು ಭರಿಸಲು ತುಂಬಾ ಕಷ್ಟವಾಗಿತ್ತು. ಅವನು ದಿನದಿಂದ ದಿನಕ್ಕೆ ಧೈರ್ಯ ಕಳೆದುಕೊಳ್ಳುತ್ತಿದ್ದನು. ಒಂದು ದಿನ ಆಸ್ಪತ್ರೆಯಲ್ಲಿ ಕುಳಿತಾಗ ಅವನು ತುಂಬಾ ಹತಾಶನಾದಾಗ ಅವನು ವಾಂತಿ ಮಾಡಲು ಪ್ರಾರಂಭಿಸಿದನು.
ದೇವರು ಯಾವುದಕ್ಕಾಗಿ ಸೇಡು ತೀರಿಸಿಕೊಳ್ಳುತ್ತಿದ್ದಾನೆ ಎಂದು ಅವನಿಗೆ ತಿಳಿಯಲಿಲ್ಲ. ಕೆಲವೊಮ್ಮೆ ಅವನು ತನ್ನನ್ನು, ಕೆಲವೊಮ್ಮೆ ದೇವರನ್ನು, ಕೆಲವೊಮ್ಮೆ ಪಾಕಿಸ್ತಾನಿ ಮಹಿಳೆಯನ್ನು ದೂಷಿಸಿದನು. ಅವನಿಗೆ ದೇವರಲ್ಲಿ ಅಚಲ ನಂಬಿಕೆಯಿತ್ತು. ಈ ಕಷ್ಟದ ಸಮಯದಲ್ಲಿ ದೇವರು ಖಂಡಿತವಾಗಿಯೂ ತನ್ನ ಸಹಾಯಕ್ಕೆ ಬರುತ್ತಾನೆ ಎಂದು ನಂಬಿಕೆಯಿತ್ತು. ಆದರೆ ರೈತನಿಗೆ ಭರವಸೆಯ ಕಿರಣ ಕಾಣಲಿಲ್ಲ. ಆಸ್ಪತ್ರೆಯಿಂದ ಸ್ವಲ್ಪ ದೂರದಲ್ಲಿ ಒಂದು ದೇವಸ್ಥಾನವಿತ್ತು. ರೈತನ ಹೆಂಡತಿ ಪ್ರತಿದಿನ ದೇವಸ್ಥಾನಕ್ಕೆ ಪ್ರಾರ್ಥಿಸಲು ಹೋಗುತ್ತಿದ್ದಳು. ಆದರೆ ರೈತನಿಗೆ ಪ್ರಾರ್ಥಿಸಲು ಮನಸ್ಸಿರಲಿಲ್ಲ. ವೈದ್ಯರು ರೈತನಿಗೆ ತನ್ನ ಮಗನ ಚಿಕಿತ್ಸೆಗೆ 10,000 ರೂಪಾಯಿಗಳು ಬೇಕು ಎಂದು ಹೇಳಿದರು. ಆದರೆ ರೈತನಿಗೆ ಅಷ್ಟು ದೊಡ್ಡ ಮೊತ್ತವನ್ನು ಸಂಗ್ರಹಿಸಲು ಅಸಾಧ್ಯವಾಗಿತ್ತು. ರೈತನ ಹೆಂಡತಿ ಇನ್ನೂ ದೇವಸ್ಥಾನಕ್ಕೆ ಹೋದಳು. ತನ್ನ ಮಗನು ಚೆನ್ನಾಗಿ ಬರಲಿ ಎಂದು ದೇವರ ಮುಂದೆ ಕೈಮುಗಿದು ಪ್ರಾರ್ಥಿಸುತ್ತಿದ್ದಳು. ಒಂದು ದಿನ ಒಬ್ಬ ಸೇವಕನು ದೇವಸ್ಥಾನಕ್ಕೆ ಬಂದು ರೈತನ ಹೆಂಡತಿಗೆ ಮರುದಿನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದೇನೆ ಎಂದು ಹೇಳಿದನು. ರೈತನು ಅಳುತ್ತಿದ್ದನು. ವ್ಯಾಪಾರಿ ಅವನಿಗೆ ವ್ಯಾಪಾರಿಯ ಹೆಂಡತಿ ಮರುದಿನ ಆಸ್ಪತ್ರೆಯಲ್ಲಿದ್ದರು, ಈಗ ಅವಳು ಪೂರ್ಣವಾಗಿ ಗುಣಮುಖಳಾಗಿದ್ದಾಳೆ ಮತ್ತು ಮನೆಗೆ ಹೋಗಿದ್ದಾಳೆ. ವ್ಯಾಪಾರಿ ಅವನೊಂದಿಗೆ ಮಾತನಾಡುತ್ತಾ ರೈತನಿಗೆ 10,000 ರೂಪಾಯಿಗಳು ಬೇಕು ಎಂದು ತಿಳಿದುಕೊಂಡನು. ವ್ಯಾಪಾರಿ ತಕ್ಷಣ ತನ್ನ ಜೇಬಿನಿಂದ ಹಣವನ್ನು ತೆಗೆದು ಅವನಿಗೆ ಕೊಟ್ಟನು. ಆ ಸಮಯದಲ್ಲಿ ಅವನ ಬಳಿ ಕೇವಲ 10,000 ರೂಪಾಯಿಗಳು ಮಾತ್ರ ಇತ್ತು ಮತ್ತು ಅದನ್ನು ಇಟ್ಟುಕೊಳ್ಳಬಹುದು ಎಂದು ಹೇಳಿದನು. ವ್ಯಾಪಾರಿ ಕಾಗದದ ಮೇಲೆ ಒಂದು ಟಿಪ್ಪಣಿ ಬರೆದನು. ತನ್ನ ವಿಳಾಸವನ್ನು ಬರೆಯುತ್ತಾ, ನಿಮಗೆ ಹೆಚ್ಚಿನ ಹಣ ಬೇಕಾದರೆ ಅದನ್ನು ಕೇಳಿ
ಎಂದು ಹೇಳಿದಳು. ಆ ಮಹಿಳೆ, ಈ ಕಾಗದದ ಅಗತ್ಯವಿಲ್ಲ ಎಂದು ಉತ್ತರಿಸಿದಳು. ಹಣವನ್ನು ಯಾರು ಕಳುಹಿಸಿದ್ದಾರೆಂದು ಅವಳಿಗೆ ತಿಳಿದಿದೆ ಮತ್ತು ಅದನ್ನು ನೀಡಿದವನು ದೇವರು. ನಾವು ನಮ್ಮ ಪ್ರೀತಿಪಾತ್ರರಿಗೆ ಏನು ಕೊಟ್ಟರೂ ಕೆಟ್ಟ ಸಮಯದಲ್ಲಿ ನಾವು ಅದನ್ನು ಕಳೆದುಕೊಳ್ಳುವುದಿಲ್ಲ ಎಂದು ಸ್ನೇಹಿತರು ಹೇಳುತ್ತಾರೆ. ಸೇಠ್ ಅವರ ವಿಳಾಸ ಬರೆದ ಪತ್ರಿಕೆಯನ್ನು ಅವಳು ಓದಿಲ್ಲ. ದೇವರು ಅವಳೊಂದಿಗಿದ್ದಾನೆ ಎಂದು ಅವಳಿಗೆ ತಿಳಿದಿದೆ. ಶ್ರೀಕೃಷ್ಣ ಯಾವಾಗಲೂ ಅವಳೊಂದಿಗಿರುತ್ತಾನೆ. ಶ್ರೀಕೃಷ್ಣ ಹೇಳುತ್ತಾನೆ, ನನ್ನನ್ನು ಧ್ಯಾನಿಸುವವರಿಗೆ ಅವರ ಬಳಿ ಇಲ್ಲದಿರುವುದನ್ನು ನಾನು ಅವರಿಗೆ ನೀಡುತ್ತೇನೆ ಮತ್ತು ನಾನು ಅವರಲ್ಲಿರುವುದನ್ನು ರಕ್ಷಿಸುತ್ತೇನೆ. ಆದ್ದರಿಂದ ಕೆಟ್ಟ ಸಮಯದಲ್ಲಿ ನಾವು ದೇವರನ್ನು ತ್ಯಜಿಸದಿರುವುದು ಬಹಳ ಮುಖ್ಯ. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಕೊನೆಗೊಳ್ಳುತ್ತದೆ. ಈ ವಿಡಿಯೋದಿಂದ ನೀವು ಬಹಳಷ್ಟು ಕಲಿತಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೆ ನಿಮ್ಮ ಬಗ್ಗೆ ಕಾಳಜಿ ವಹಿಸಿ. ಧನ್ಯವಾದಗಳು. ಜೈ ಶ್ರೀಕೃಷ್ಣ.